ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ಸೆರೆವಾಸ ಅನುಭವಿಸುವಂತಾಗಿದೆ. ದೋಷಾರೋಪ ಹಿನ್ನೆಲೆ ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ಗೆ ದರ್ಶನ್ ಅಂಡ್ ಗ್ಯಾಂಗ್ ಹಾಜರಾಗಿದ್ರು. ಭಾರೀ ಬಿಗಿ ಭದ್ರತೆಯೊಂದಿಗೆ ದರ್ಶನ್, ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳನ್ನ ಪೊಲೀಸರು ಕರೆದುಕೊಂಡು ಬಂದಿದ್ದಾರೆ. ಆರೋಪಿಗಳ ವಾಹನಕ್ಕೆ ಎಸ್ಕಾರ್ಟ್ ನೀಡಲಾಗಿತ್ತು. ಬಿಳಿ ಬಣ್ಣದ ಸಿಎಆರ್ ಟಿಟಿ ವಾಹನದಲ್ಲಿ ಪವಿತ್ರ ಗೌಡ, ನೀಲಿ ಬಣ್ಣದ ಸಿಎಆರ್ ಬಸ್ನಲ್ಲಿ ದರ್ಶನ್ರನ್ನ ಕರೆದುಕೊಂಡು ಬರಲಾಯಿತು. ಈ ವೇಳೆ ಪವಿತ್ರ ಗೌಡ ಹಣೆಯಲ್ಲಿ ಕುಂಕುಮ ಇಟ್ಟಿದ್ರು. ನೀಲಿ ಜರ್ಕಿನ್ ಧರಿಸಿದ್ದ ದರ್ಶನ್ ಕೂಡ ಕುಂಕುಮ ಇಟ್ಟಿದ್ರು. ಆದ್ರೆ ಪವಿತ್ರ ಗೌಡ ಹೆಚ್ಚು ಹೆದರದಂತೆ ಕಾಣಿಸ್ತಿದ್ರು. ಎರಡನೇ ಬಾರಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ದರ್ಶನ್ ಸೇರಿ 81 ದಿನಗಳೇ ಕಳೆದು ಹೋಗಿವೆ. ಬರೋಬ್ಬರಿ 2.5 ತಿಂಗಳ ಬಳಿಕ ವಿಚಾರಣೆ ನೆಪದಲ್ಲಿ ಜೈಲಿನಿಂದ ಹೊರಗೆ ಬಂದಿದ್ದಾರೆ. ನಗುತ್ತಲೇ ವ್ಯಾನ್ನಿಂದ ಇಳಿದ ದರ್ಶನ್ ಮುಖದಲ್ಲಿ ದುಗುಡ ಆವರಿಸಿತ್ತು. ಟೆನ್ಷನ್ ಅಲ್ಲಿ ದರ್ಶನ್ ಕೋರ್ಟ್ ಒಳಗೆ ಹೋಗಿದ್ದಾರೆ. ಜೈಲಿನಲ್ಲಿ ವಿಗ್ ಬಳಸುವುದು ಕಷ್ಟವಾಗಿರುವ ಹಿನ್ನೆಲೆ ತೆಗೆದಿದ್ದಾರೆ. ದರ್ಶನ್ ಫೋಟೋ ನೋಡಿದ ಅಭಿಮಾನಿಗಳು ನಟನ ಲುಕ್ ಬದಲಾಗಿದೆ ಎನ್ನುತ್ತಿದ್ದಾರೆ. ದರ್ಶನ್ ತೂಕದಲ್ಲೂ 12ರಿಂದ 14 ಕೆಜಿಯಷ್ಟು ಇಳಿಕೆ ಕಂಡು ಬಂದಿದೆ. ಕೋರ್ಟ್‌ಗೆ ಬಂದ ದರ್ಶನ್ರನ್ನು ನೋಡಲು ವಕೀಲರು ಕಿಕ್ಕಿರಿದು ನೆರೆದಿದ್ರು. ವಕೀಲರನ್ನು ನೋಡಿ ನಕ್ಕ ಜಡ್ಜ್ ಎಲ್ಲರೂ ಹೊರಗೆ ಹೋಗುವಂತೆ ಸೂಚಿಸಿದ್ರು. ಇಷ್ಟು ಜನರಿದ್ರೆ ಹೇಗೆ ದೋಷಾರೋಪ ಹೊರಿಸುವುದು? ಕೇಸ್ಗೆ ಸಂಬಂಧಿಸಿದ ವಕೀಲರು ಮಾತ್ರ ಇರಿ, ಉಳಿದವರು ಹೊರಗೆ ಹೋಗಿ, ಇಲ್ಲಾಂದ್ರೆ ವಿಚಾರಣೆ ಮುಂದೂಡಲಾಗುತ್ತೆ. ಆರೋಪಿಗಳು ಬಂದು ನಿಲ್ಲುವುದಕ್ಕಾದ್ರೂ ಜಾಗ ಬೇಕಲ್ವಾ? ದಯವಿಟ್ಟು ಸಹಕರಿಸಿ ಜಡ್ಜ್ ಮನವಿ ಮಾಡಿದ ಘಟನೆಯು ನಡೆಯಿತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.